Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಾದರೂ ಸೂಪರಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ನನ್ನ ಮಗಳಿಗೆ ತಿನ್ನಿಸೋ ಕೆಲಸ ಸ್ಟಾರ್ಟ್ ಆಗಿದೆ. ತಿನ್ನಿಸೋದಂದರೆ ತುಂಬ ಕಷ್ಟ ನನ್ನ ಮಗಳ ಹತ್ರ. ಸೊ ನನ್ನ ಮಗಳೇ ಅಂತಲ್ಲ, ಎಲ್ಲ ಚಿಕ್ಕ ಮಕ್ಕಳು ಹಾಗೆ ಅಲ್ವಾ. ಏನಾದರೂ ನಾವು ಇವಾಗ ಟಿಫನ್ ಬಿಟ್ಟು ಬೇರೆ ಏನಾದರೂ ತಿನ್ನಿಸ್ತೀವಿ ಅಂದರೆ ಅದನ್ನು ತುಂಬಾ ಪ್ರಯತ್ನ ಪಡಬೇಕು. ಅದರಲ್ಲಿ ಇವಾಗ ಡ್ರೈ ಫ್ರೂಟ್ಸ್ನ ಎಲ್ಲ ನೆನೆ ಇಟ್ಬಿಟ್ಟು ಅವಳಿಗೆ ತಿನ್ನಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ವ. ಒಂದೊಂದು ಸಲ ಅವಳೇ ತಿಂತಾಳೆ, ಒಂದೊಂದು ಸಲ ಹಠ ಮಾಡ್ತಾಳೆ, ಬೇಡ ಬೇಡ ಅಂತ ಹೇಳಿಬಿಟ್ಟು ಹಠ ಮಾಡ್ತಾಳೆ. ಆ ಟೈಮಲ್ಲಿ ಮತ್ತೆ ನಾನೇ ಕೂರಿಸ್ಕೊಂಡು ಅವಳಿಗೆ ಪೂಸಿ ಹೊಡೆದು ತಿನ್ನಮ್ಮ ತಿನ್ನಮ್ಮ ಅಂತ ತಿನ್ನಿಸ್ಬೇಕು. ಇಲ್ಲಾಂದರೆ ತಿನ್ನೋದಿಲ್ಲ, ಅದನ್ನು ಹಾಗೆ ಪಕ್ಕಕ್ಕೆ ಇಟ್ಬಿಟ್ಟು ಸುಮ್ಮನೆ ಕೂತ್ಕೋತಾಳೆ. ಯಾವಾಗಲೂ ಹೀಗೇ ಅವಳು. ಬೇರೆ ನಾವು ಫ್ರೂಟ್ಸು ಆ ಥರ ಕೊಟ್ಟರೆ ತಿಂತಾಳೆ, ಆದರೆ ಡ್ರೈ ಫ್ರೂಟ್ಸು ಈ ಥರ ನೆನೆ ಇಕ್ಕಿರೋಂಥ ಕಾಳುಗಳ್ನ ಕೊಟ್ಟರೆ ತಿನ್ನೋದಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತಾದರೂ ಅವಳ ಜೊತೆ ಕುತ್ಕೊಂಡು ಅವಳಿಗೆ ಅದನ್ನ ತಿನ್ನಿಸ್ಲೇಬೇಕು. ಇಲ್ಲಾಂದರೆ ನಾವು ತಿನ್ನು ಅಂತ ಕೊಟ್ಟರೆ ತೊಗೊಂಡು ಎಲ್ಲಾದ್ರು ಇಕ್ಬಿಡೋದು, ಇಲ್ಲಾಂದರೆ ಎಲ್ಲಾದರೂ ಎಸೆಯೋದು ಹಂಗೆಲ್ಲ ಮಾಡ್ತಿರ್ತಾಳೆ. ಅದಕ್ಕೋಸ್ಕರನಾದರೂ ಸ್ವಲ್ಪ ಹೊತ್ತಾದರೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಲೇಬೇಕು. ಇಲ್ಲ ಅಂತ ಅಂದರೆ ನಾವು ಮಾಡಿರೋ ಕೆಲಸ ಎಲ್ಲ ವೇಸ್ಟು. ಅಂದರೆ ಇವಾಗ ಅವಳು ವೇಟ್ ಗೇನ್ ಆಗಲಿ ಅಂತ ಹೇಳಿದ್ದೆಲ್ಲ ಮಾಡ್ತಾ ಇದ್ದೀವಲ್ವ, ಅದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಅವಳಿಗೆ ಅವಳಿಗಂತಲೇ ಬೆಳಗ್ಗೆ ಟೈಮಲ್ಲಿ ಒಂದು ಸ್ವಲ್ಪ ಟೈಮ್ ಕೊಡ್ತೀನಿ. ಫೋನ್ ಕೊಟ್ಟು ಕಾಳುಗಳ್ನ ಕೊಟ್ಟರೆ ತಿಂತಿದ್ಲು, ಮತ್ತು ಊಟ ಆಗಲಿ ಅಷ್ಟೇ ಫೋನ್ ಕೊಟ್ಟು ತಿನ್ನಿಸಿದ್ರೆ ತಿನ್ಸ್ ತಿಂತಾಯಿದ್ಲು. ಅದು ತುಂಬ ಅಡಿಕ್ಟ್ ಆಗೋ ಥರ ಆಗ್ಬಿಡ್ತವಳು. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಇವಾಗ ಕಂಪ್ಲೀಟ್ಲಿ ಅವಳು ಫೋನು ಬಿಡೋ ಥರ ಮಾಡಿದ್ದೀನಿ. ಹಾಗಾಗಿ ಅವಳಿಗೆ ಫೋನ್ ಅನ್ನೋದನ್ನ ಕೊಡ್ತಾಯಿಲ್ಲ. ಅವಳು ಕೇಳಿದರೂ ಕೂಡ ಕೊಡ್ತಾಯಿಲ್ಲ. ಒಂದೊಂದು ಸಲ ಅವಳು ಕೇಳೋದೇ ಇಲ್ಲ. ಇವಾಗ ಅವಳಾಗ ಅವಳೇ ಎಲ್ಲ ಮರಿತಾ ಇದ್ದಾಳೆ, ಆ ರೀತಿ ಮಾಡಿದ್ದೀನಿ. ಇಲ್ಲ ಅಂತಂದರೆ ಫೋನಿಗೆ ತುಂಬ ಅಡಿಕ್ಟ್ ಆಗ್ತಾರೆ ಮಕ್ಕಳಿಗೆ, ಅದು ಅದರಿಂದ ತುಂಬ ಎಫೆಕ್ಟ್ ಆಗುತ್ತೆ ಅಂತ ಎಲ್ಲ ಹೇಳ್ತಾರಲ್ವ. ಅದಕ್ಕೋಸ್ಕರನೇ ನಾನು ಅವಳಿಗೆ ಬೇರೆ ಒಂದು ಸ್ವಲ್ಪ ಏನೋ ಒಂಚೂರು ಹೆದ್ರಿಸಿ ಅವಳಿಗೆ ತೊಗೊಳ್ದೇ ಇರೋ ಥರ, ಅಂದರೆ ಫೋನ್ ತೊಗೊಳ್ದೇ ಇರೋ ಥರ ಮಾಡಿದ್ದೀನಿ. ಸೊ ಅವಳೀಗ ಫೋನ್ ಬಿಟ್ಟಿದ್ದಾಳೆ, ಅವಳು ಮತ್ತು ಅಜಯ್ ಇಬ್ಬರು ಕೂಡ ಬಿಟ್ಟಿದ್ದಾರೆ. ಅಂದರೆ ವೀಡಿಯೋಸ್ ಎಲ್ಲ ತೋರಿಸ್ತಿರ್ತಾರಲ್ವ ಮಕ್ಕಳಿಗೆ ಫೋನ್ ಕೊಟ್ಟರೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ. ಮತ್ತು ವೀಡಿಯೋಸ್ ಎಲ್ಲ ತೋರಿಸ್ತಿರ್ತಾರೆ, ಫೇಸ್ಬುಕ್ಕಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು. ಆಲ್ಮೋಸ್ಟು ನಾನು ಫೇಸ್ಬುಕ್ಕಲ್ಲೇ ನೋಡಿರೋದು ಜಾಸ್ತಿ. ಫೇಸ್ಬುಕ್ಕಲ್ಲಿ ಬರೋಂಥ ವೀಡಿಯೋಸ್ನ ಒಂದೆರಡು ಒಂದು ಸಲ ಎರಡು ಸಲ ಅವ್ರಿಗೆ ತೋರಿಸಿದ್ದೀನಿ, ನೋಡು ಈ ರೀತಿ ಆಗುತ್ತೆ ಫೋನ್ ತೊಗೊಂಡ್ರೆ ಮೆಂಟಲಿ ಅಪ್ಸೆಟ್ ಆಗುತ್ತೆ, ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಈ ರೀತಿ ಬರ್ತಾ ಇರ್ತವೆ ಅಂತ ಹೇಳಿದ್ದಕ್ಕೆ ಫೋನ್ ತೊಗೊಳೋದನ್ನು ನಿಲ್ಲಿಸಿದ್ದಾನೆ. ಮತ್ತು ಅವಳು ಕೂಡ ನಿಲ್ಲಿಸಿದ್ದಾಳೆ. ಇವಾಗ ಸ್ವಲ್ಪ ಟಿಫನ್ಗೋಸ್ಕರ ಇವತ್ತು ಮಂಡಕ್ಕಿ ಮತ್ತು ಚಿತ್ರಾನ್ನ ಹಾಗೆ ಸ್ವಲ್ಪ ಈರುಳ್ಳಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಅಂದರೆ ತೆಳುವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಕರಿಬೇವಿನ ಸೊಪ್ಪು, ಹಾಗೆ ಉಪ್ಪು, ಒಂದು ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿ ಹಾಕ್ಕೋಬಾರ್ದು. ನಮಗೆ ಕ್ರಿಸ್ಪಿ ಬೇಕಂದರೆ ಕಡಲೆ ಹಿಟ್ಟು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ನಿಮಗೆ ಕ್ರಿಸ್ಪಿ ಬೇಡ, ಸ್ವಲ್ಪ ಸಾಫ್ಟಾಗಿ ಬೇಕಾದರೆ ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕ್ಕೋಬೋದು. ಇನ್ನೂ ಸ್ವಲ್ಪ ನಮಗೆ ಕ್ರಿಸ್ಪಿ ಚೆನ್ನಾಗಿ ಬರಬೇಕಂದ್ರೆ ಒಂಚೂರು ಇದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಕ್ರಿಸ್ಪಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಈರುಳ್ಳಿ ಬಜ್ಜಿ ತುಂಬ ಇಷ್ಟಪಡ್ತಾರೆ. ಅದು ಫುಲ್ ಸಾಫ್ಟಾಗಿ ಮಾಡಿದ್ರೆ ಅಷ್ಟೊಂದು ಇಷ್ಟಪಡಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದರೆ ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ. ಹಾಗಾಗಿ ಜಾಸ್ತಿ ಆ ರೀತಿಯೇ ಮಾಡಿಕೊಡ್ತಾ ಇರ್ತೀನಿ. ಮತ್ತು ಮಿರ್ಚಿ ಅದೆಲ್ಲ ಮಾಡ್ತಾನೆ ಇರ್ತೀವಿ ಯಾವಾಗಲೂ, ಎನಿ ಟೈಮ್ ನಮ್ಗೆ ನೆನೆಸ್ಕೊಂಡಾಗೆಲ್ಲ ಮಾಡ್ತಾನೆ ಇರ್ತೀವಿ ಮಿರ್ಚಿ ಈ ಥರ ಬಜ್ಜಿ ಅದನ್ನೆಲ್ಲ. ನೈಟ್ ಆದರೂ ಅಷ್ಟೇ, ಮಧ್ಯಾಹ್ನ ಆದರೂ ಅಷ್ಟೇ, ಬೆಳಗ್ಗೆ ಆದರೂ ಅಷ್ಟೇ, ಏನಾದ್ರು ನೆನಪಾಯ್ತಾ ಮಾಡ್ಕೋಬೇಕು, ತಿನ್ನಬೇಕು, ಈ ರೀತಿ ಮಾಡ್ತಾ ಇರ್ತೀವಿ. ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ ನೋಡಿ. ನಾನು ಅಂದ್ಕೊಂಡಿರ್ಲಿಲ್ಲ ಇದು ಮಾಡಬೇಕಂತ, ಬಟ್ ಏನೋ ತಿನ್ನಬೇಕಂತ ಅನ್ನಿಸ್ತು ಅಂದ್ಬಿಟ್ಟು ಇವಾಗ ಸಡನ್ನಾಗಿ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಕೂಡ ಸ್ಟಾಕ್ ಇದ್ದೇ ಇರುತ್ತೆ, ಅಂದರೆ ಕಡಲೆ ಹಿಟ್ಟು ಅದೆಲ್ಲ ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತಲ್ವ, ಹಾಗಾಗಿ ಯಾವಾಗ ಬೇಕು ಆವಾಗಲೇ ಮಾಡಿಕೊಂಡು ತಿಂತಾ ಇರ್ತೀವಿ. ಬೆಳಗ್ಗೆ ಟೈಮಲ್ಲಿ ಅಥವಾ ಸಂಜೆ ಏನಾದರೂ ಟೀ ಕುಡಿಯೋ ಟೈಮಲ್ಲಿ ಈ ರೀತಿ ಇದ್ದರೆ ತಿನ್ನೋದಕ್ಕೆ ಮತ್ತು ಟೀ ಕುಡಿಯೋದಕ್ಕೆ ನಮಗೆ ಒಂಥರ ಚೆನ್ನಾಗಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ಯಾವಾಗಲೂ ಮಾಡ್ಕೋತಾ ಇರ್ತೀವಿ. ಹಾಗೆ ನಿಮಗೆ ಎಷ್ಟು ಜನಕ್ಕೆ ಈ ರೀತಿ ಸ್ನ್ಯಾಕ್ಸ್ ಐಟಮ್ ಅಂದರೆ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಹಾಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆದರೆ ಒಂದು ಸ್ವಲ್ಪ ನನ್ನ ಕಾಮೆಂಟಿಗೆ ರಿಪ್ಲೈ ಮಾಡೋದು ಲೇಟ್ ಆಗ್ಬೋದು, ಬಟ್ ರಿಪ್ಲೈ ಮಾಡೇ ಮಾಡ್ತೀನಿ. ಯಾರೂ ಕೂಡ ಬೇಜಾರಾಗಬೇಡಿ, ರಿಪ್ಲೈ ಮಾಡಲಿಲ್ಲ ಇವರು ಅಂತ ಹೇಳಿ. ನಾನು ಪ್ರತಿಯೊಂದು ಕಾಮೆಂಟ್ಸ್ನು ಕೂಡ ಓದ್ತಾ ಇರ್ತೀನಿ, ಬಟ್ ರಿಪ್ಲೈ ಮಾಡೋದು ಒಂದು ಸ್ವಲ್ಪ ತಡವಾಗುತ್ತೆ. ಹಾಗಂತ ಯಾರೂ ಬೇಜಾರಾಗಬೇಡಿ, ಆದಷ್ಟು ಬೇಗ ಎಲ್ಲರೂ ಕಾಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡ್ತೀನಿ. ಇನ್ನೇನು ಟಿಫನ್ ಮಾಡೋಣ ಅನ್ನೋಷ್ಟರಲ್ಲೇ ನೀರು ಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಹಂಗಾಗಿ ನಾನು ಟಿಫನ್ ಕೂಡ ಇವತ್ತು ತುಂಬ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಮನೇಲಿ ಈ ರೀತಿ ಕೆಲಸಗಳಿದ್ದಾಗ ನಮಗೇನು ಮಾಡಬೇಕಂತ ಅನಿಸಲ್ಲ, ಯಾಕಂದರೆ ಫಸ್ಟು ಕೆಲಸ ಮುಗೀಲಿ ಆಮೇಲೆ ಟಿಫನು ಊಟ ಮಾಡೋಣ ಅಂತ ಅನಿಸ್ಬಿಡುತ್ತೆ. ಟಿಫನು ಊಟ ನಮ್ಮ ಯಾವಾಗಲೂ ಅಷ್ಟೇ, ನಂದಂತೂ ಕೆಲಸ ಇದೆ ಅಂದರೆ ನಾನು ಟಿಫನ್ ಊಟ ಮಾಡೋದೇ ಇಲ್ಲ. ಫಸ್ಟು ಕೆಲಸ ಮುಗಿಬೇಕು, ಕೆಲಸ ಮುಗಿದ್ಮೇಲೆ ನೆಮ್ಮದಿಯಾಗಿ ಕೂತ್ಕೊಂಡು ಟಿಫನ್ ಊಟ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಅಲ್ಲಿ ಕೆಲಸ ಇಟ್ಕೊಂಡು ನಾನು ಇಲ್ಲಿ ಟಿಫನ್ ಮಾಡಬೇಕಂದ್ರೆ ನನಗೆ ಯಾವಾಗಲೂ ಆಗೋದೇ ಇಲ್ಲ. ಸುಮ್ಮನೆ ಏನೋ ಒಂಥರ ಗಲಿಬಿಲಿ ಅನಿಸ್ತಿರುತ್ತೆ, ಆರಾಮಾಗಿ ಕೂತ್ಕೊಂಡು ಟಿಫನ್ ಮಾಡೋಕ್ಕಾಗಲ್ಲ, ಎಷ್ಟೊತ್ತಿಗೆ ಕೆಲಸ ಮುಗಿಯುತ್ತಪ್ಪ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಬೆಳಗ್ಗೆ ಬೆಳಗ್ಗೆನೇ ನೀರು ಬಿಟ್ಬಿಟ್ರು. ಇವಾಗ ಇನ್ನೂ ಒಂಬತ್ತುವರೆ ಏನೋ ಆಯಿತು. ಇವಾಗ ಅಜಯ್ನೂ ಕೂಡ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬಂದರು ನಮ್ಮ ಮನೆಯವರು. ಅಷ್ಟೊತ್ತಿಗೆ ನೀರು ಬಿಟ್ಟೇ ಬಿಟ್ಟರು. ಇಲ್ಲಿ ನನ್ನ ಮಗಳು ಹೊರಗಡೆ ನಿಂತ್ಕೊಂಡು ಈ ರೀತಿ ನೀರು ತುಂಬೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅದು ಕೆಳಗಡೆ ಇದೆ, ಫುಲ್ಲು ಡೌನ್ ಇದೆ, ಅಲ್ಲಿ ಕೊಡಪಾನ ಇಟ್ಟು ನೀರು ತುಂಬೋದಕ್ಕೆ ಬರೋದಿಲ್ಲ. ಅವಳು ಕೊಡಪಾನ ಇಟ್ಟು ನೀರು ತುಂಬೋದಕ್ಕೆಲ್ಲ ಪ್ರಯತ್ನ ಪಡ್ತಾ ಇದ್ದಾಳೆ. ನನಗೆ ಹೇಳ್ತಾ ಇದ್ದಾಳೆ, ಅಮ್ಮ ನೀರು ಬಿಡ್ತು ಬಾರಮ್ಮ ಪೈಪ್ ಹಚ್ಚು ಅಂತ ಹೇಳ್ತಿದ್ದಾಳೆ. ಒಂದು ಐದು ನಿಮಿಷ ವೇಟ್ ಮಾಡಮ್ಮ, ನಾನು ಹಚ್ತೀನಿ ಪೈಪ್ನ ಅಂತಂದರೂ ಕೂಡ ಕೇಳ್ತಿಲ್ಲ. ಅವಳೇ ನೀರು ತುಂಬೋದು ಹಂಗೆಲ್ಲ ಮಾಡ್ತಾಯಿದ್ದಾಳೆ. ನೋಡಿ, ಹೆಣ್ಮಕ್ಳಿದ್ರೆ ಈ ರೀತಿ, ಗಂಡು ಮಕ್ಕಳಾದರೆ ನೀರಲ್ಲಿ ಆಟ ಆಡ್ತಾರೆ, ಹೆಣ್ಮಕ್ಳಿದ್ರೆ ಈ ರೀತಿ ನೀರು ತುಂಬ್ತಾರೆ. ಜಸ್ಟ್ ಕಾಮಿಡಿ ಮಾಡಿದ್ದು, ಹಾಗೇನಿಲ್ಲ. ಸಣ್ಣ ಮಕ್ಕಳು ಅಲ್ಲಿ ಹೆಣ್ಮಕ್ಳು ಗಂಡು ಮಕ್ಳು ಅಂತಂದೇನಿಲ್ಲ, ಪಾಪ ಅವರು ನಾವೇನು ಕೆಲಸ ಮಾಡ್ತೀವಿ ಅವರು ಕೂಡ ಅದನ್ನ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಒಂದು ಏಜ್ ಅಂತ ಬಂದಾಗ ನಾವು ಏನು ಹೇಳಿದ್ರು ಕೂಡ ಅವ್ರು ಕೇಳಲ್ಲ. ಏ ಹೋಗಮ್ಮ ನೀನೇ ಮಾಡ್ಕೋ ಅಂತ ಹೇಳ್ತಿರ್ತಾರೆ. ಅದೆಷ್ಟೋ ಸಲ ನಾನು ಕೇಳಿದ್ದೀನಿ, ನಾನು ಕೂಡ ಹಾಗೆ ಅಂದಿದ್ದೀನಿ ನಮ್ಮಮ್ಮಂಗೆ. ಹಂಗಾಗಿ ಇವಾಗ ಚಿಕ್ಕವರಿದ್ದಾಗ ನಾವೇನು ಕೆಲಸ ಮಾಡ್ತಿರ್ತೀವೋ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಕಸ ಗುಡ್ಸೋಕ್ಕೋದ್ರು ನಾನು ಮಾಡ್ತೀನಿ ಅಂತ ಹೇಳ್ತಾರೆ, ನೆಲ ಒರ್ಸೋಕ್ಕೋದ್ರು ನಾನು ಮಾಡ್ತೀನಿ ಅಂತಾರೆ, ನೀರು ತುಂಬೋದಕ್ಕೋದ್ರು ನಾನು ಮಾಡ್ತೀನಿ ಅಂತಾರೆ. ಆದರೆ ಒಂದು ಸ್ವಲ್ಪ ಅವ್ರಿಗೆ ಏಜ್ ಅನ್ನೋದು ಬರ್ತಾ ಬರ್ತಾ ಅವರು ಅದನ್ನೆಲ್ಲ ಉಲ್ಟಾ ಮಾಡ್ತಾರೆ. ನಮ್ಮ ಒಂದು ಸ್ವಲ್ಪ ಕಸ ಗುಡ್ಸಮ್ಮ ಅಂದರು ಇಲ್ಲ ಅಂತ ಹೇಳ್ತಾರೆ, ನೆಲ ಒರೆಸಮ್ಮ ಅಂದರು ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ಮಾಡ್ತಿರ್ತಾರೆ. ಏನು ಮಾಡೋದು, ಈ ಟೈಮಲ್ಲೆಲ್ಲ ನೀವು ಮಾಡ್ತೀರಾ ಮಾಡಬೇಡಿ ಅಂದ್ರೂ ಮಾಡೋ ಟೈಮಲ್ಲಿ ಮಾಡಲ್ಲ ನೀವು, ನಮ್ಗೆ ಗೊತ್ತು ಅಂತ ಹೇಳ್ತಾ ಹಾಗೆ ಪೈಪೆಲ್ಲ ಇವಾಗ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಸ್ವಲ್ಪ ಫಾಸ್ಟಾಗಿ ಹಾಕಿದೆ. ಇವತ್ತು ಶನಿವಾರ, ಶನಿವಾರದ ಬ್ಲಾಗ್ ಇದು. ಕರೆಂಟ್ ಬೇರೆ ಹೋಗ್ಬಿಡ್ತೀನಿ ಸ್ವಲ್ಪ ಹೊತ್ತಲ್ಲೇ, ಹತ್ತು ಹತ್ತುವರೆ ಅನ್ನೋಷ್ಟ್ರಲ್ಲಿ ಕರೆಂಟ್ ಹೋಗುತ್ತೆ. ನನಗೇನಿದ್ರು ಇನ್ನೂ ಒನ್ ಅವರ್ ಟೈಮ್ ಇದೆ. ಅಷ್ಟೊತ್ತಿಗೆ ನೀರೆಲ್ಲ ಫುಲ್ ತುಂಬ್ಕೋಬೇಕು. ನೀರೆಲ್ಲ ತುಂಬ್ಕೊಂಡಾದಮೇಲೆ ಇದು ಸಂಜೆ ವ್ಲಾಗು, ನಾನು ಆವಾಗ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ರೇಷನ್ ಎಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹೋಗ್ಬಿಟ್ಟು ರೇಷನ್ ತೊಗೊಂಬಂದ್ವಿ. ಅಕ್ಕಿ ಪ್ಯಾಕೆಟ್ ತಂದ್ಕೊಂಡ್ವಿ. ಮನೇಲಿ ಅಕ್ಕಿ ಅನ್ನೋದು ಯಾವಾಗಲೂ ಕೂಡ ಇರಬೇಕು. ಸ್ವಲ್ಪ ಖಾಲಿ ಆಗ್ತಿದ್ದಂಗೆ ನಾವು ಅಕ್ಕಿ ತಂದಿಟ್ಕೋಬೇಕು. ಪೂರ್ತಿ ನಾವು ಖಾಲಿ ಮಾಡಿಕೊಂಡು ತರಬಾರ್ದು ಯಾವಾಗಲೂ ಅಂತ ಹೇಳ್ತಾರೆ. ಮತ್ತು ಮನೆಗೆ ಏನು ಬೇಕೋ ದಿನಸಿ ಸಾಮಾನು ಅದನ್ನೆಲ್ಲ ತೊಗೊಂಬಂದೆ. ಮತ್ತು ನಮ್ಮ ಮನೆಯವ್ರೇನೋ ಹೇಗೆ ಕೇಳ್ತಾಯಿದ್ರು, ಅವ್ರ ಜೊತೆ ಮಾತಾಡ್ತಾ ಹಾಗೆ ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ವಾಯ್ಸ್ ಮ್ಯೂಟ್ ಮಾಡಿದೆ. ಮತ್ತು ಇದು ಸಾಮಾನು ಬಂದುಬಿಟ್ಟು ನನಗೆ ಒಂದು ತಿಂಗ್ಳವರೆಗೂ ನಾನು ಇದನ್ನು ಯೂಸ್ ಮಾಡ್ಕೋತೀನಿ. ಯಾವ ರೀತಿ ಯೂಸ್ ಮಾಡ್ಕೋತೀನಿ ಅನ್ನೋದನ್ನ ನಾನು ಬರೋ ದಿನಗಳಲ್ಲಿ ಹೇಳ್ತೀನಿ. ಇಷ್ಟು ಸಾಮಾನು ನೀವು ಒಂದು ತಿಂಗ್ಳು ಯೂಸ್ ಮಾಡ್ಕೋತೀರಾ ಅಂತಂದು ಕೇಳ್ಬೋದು. ಒಂದು ತಿಂಗಳಂತೂ ನಾನು ಯೂಸ್ ಮಾಡೇ ಮಾಡ್ಕೋತೀನಿ. ಮತ್ತು ಪ್ರತಿಯೊಂದಕ್ಕೂ ಕೂಡ ನಾನು ಡೇಟ್ ಹಾಕಿ ಇಟ್ಕೋತೀನಿ. ಅಂದರೆ ಇವಾಗ ಎಣ್ಣೆ ಬಾಟ್ಲು ಅಥವಾ ಅಕ್ಕಿ ಪ್ಯಾಕೆಟ್ ತೊಗೊಂಬಂದಿದ್ದೀನಂದರೆ ಅದ್ರ ಮೇಲ್ಗಡೆ ಡೇಟ್ ಹಾಕ್ಕೋತೀನಿ, ಇಲ್ಲಾಂದರೆ ಕ್ಯಾಲೆಂಡರಲ್ಲಿ ಅದನ್ನು ಮೆನ್ಷನ್ ಮಾಡ್ತೀನಿ. ಅಕ್ಕಿ ಪ್ಯಾಕೆಟು ಈ ದಿನ ಓಪನ್ ಮಾಡಿದ್ವಿ, ಇದನ್ನು ಎಷ್ಟು ದಿವಸ ನಾವು ಯೂಸ್ ಮಾಡ್ತೀವಿ. ಮತ್ತು ಎಣ್ಣೆ ಬಾಟ್ಲಾಗಿರ್ಬೋದು ಅಥವಾ ಎಣ್ಣೆ ಪ್ಯಾಕೆಟ್ ಆಗಿರ್ಬೋದು, ಡೇಟ್ ಬರೆದು ಇಟ್ಕೋತೀನಿ. ಒಂದು ಲೀಟರ್ ಪ್ಯಾಕೆಟ್ ಎಷ್ಟು ದಿವಸ ಬರ್ಬೋದು, ಒಂದು ಎರಡು ಲೀಟರ್ ಬಾಟ್ಲ್ ಇವಾಗ ತಂದಿದ್ದೀನಲ್ವ, ಇದು ಎಷ್ಟು ದಿನ ಬರುತ್ತೆ, ಈ ರೀತಿ ಲೆಕ್ಕಾಚಾರ ಮಾಡ್ಕೋತೀವಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಈ ರೀತಿ ತಾನೇ ಎಲ್ಲ ಲೆಕ್ಕಾಚಾರ ಮಾಡ್ಕೊಳ್ಳೋದು. ಈ ರೀತಿ ಯಾರೆಲ್ಲ ಲೆಕ್ಕಾಚಾರ ಮಾಡ್ಕೋತೀರ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇದು ಹೊಸ ಹ್ಯಾಬಿಟ್ ಆಗಿಬಿಟ್ಟಿದೆ, ಹಾಗಾಗಿ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡಿಕೊಂಡೆ. ನಂತರನೂ ಯಾರಾದರೂ ಇರ್ತಾರಾ ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಆ ಥರ ಯಾರಾದರೂ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಈಗ ಹೋಗಿ ರೇಷನ್ ತೊಗೊಂಬಂದ್ವಿ. ಮನೆಗೆ ರೇಷನ್ ಖಾಲಿ ಆಗಿತ್ತು. ರೇಷನ್ ಹೋಗಮ್ಮ, ಊಟ ಮಾಡ್ಬಾವು, ಊಟ ಮಾಡ್ಬಾ ಬೇಗ, ಆಮೇಲೆಲ್ಲ ಜೋಡ್ಸನ್ ಬಾಕ್ಸಿಗೆ ಹಾಕಿ. ಓ ರೇಷನ್ ಖಾಲಿ ಆಗಿತ್ತು, ಹಂಗೆ ರೇಷನ್ ತೊಗೊಂಬಂದ್ವಿ. ಒಂದು ಪ್ಯಾಕೆಟ್ ಅಕ್ಕಿ ಮನೆಗಂತೂ ಬೇಕೇ ಬೇಕಲ್ಲ, ಹಾಗಾಗಿ ಮತ್ತು ಎಣ್ಣೆ ಬಾಟ್ಲು. ಫಸ್ಟ್ ಟೈಮ್ ಇದನ್ನ ತಂದಿರೋದು ಎಣ್ಣೆ ಬಾಟ್ಲು. ಪ್ರತಿ ಸಲನೂ ಪ್ಯಾಕೆಟ್ ತೊಗೊಂಬರ್ತಾ ಇದ್ವಿ, ಈ ಸಲ ಎರಡು ಲೀಟ್ರದ್ದು ಎಣ್ಣೆ ಬಾಟ್ಲು ಗೋಲ್ಡ್ ವಿನ್ನರ್ ತೊಗೊಂಬಂದಿದ್ದೀವಿ. ಬೇರೆ ಯೂಸ್ ಮಾಡ್ತಾ ಇದ್ವಿ, ಆದರೆ ಬೇಡ, ಮಕ್ಕಳಿಗೆಲ್ಲ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು, ಹಂಗಾಗಿ ಬೇಡ ಅಂತ ಹೇಳಿ ಅದು ಬಿಟ್ಟು ಇದಕ್ಕೆ ಶಿಫ್ಟ್ ಆಗಿದ್ದೀವಿ. ಗೋಲ್ಡ್ ವಿನ್ನರು ಇಲ್ಲಾಂದರೆ ಫ್ರೀಡಮ್, ಇವೆರಡರಲ್ಲಿ ಯಾವ್ದಾದ್ರು ಒಂದು ಆಯಿಲು. ಹಾಗೆ ಬಟ್ಟೆ ಸೋಪು, ಡೈಲಿ ಯೂಸಿಗಂತೂ ಬೇಕೇ ಬೇಕಲ್ಲ ಬಟ್ಟೆ ಸೋಪು. ಬಟ್ಟೆ ಸೋಪು ಹಾಗೆ ಧೂಪದ ಕಡ್ಡಿ, ಪೂಜೆ ಮಾಡೋದಕ್ಕೆ ಧೂಪದ ಕಡ್ಡಿ ಎರಡು ಬಾಕ್ಸು. ನನ್ನ ಮಕ್ಳಿಗೆ ಸೋಪು, ಇದನ್ನು ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಲ್ಲ. ಬೇರೆ ಯೂಸ್ ಮಾಡಿದರೆ ಅವ್ರಿಗೆ ಸ್ಕಿನ್ ಅಲರ್ಜಿ ಆಗೋದು, ಸ್ಕಿನ್ ಮೇಲೆ ಗುಳ್ಳೆಗಳಾಗೋದು ಹಂಗೆಲ್ಲ ಆಗ್ತಾ ಇರ್ತಾವೆ. ಅದಕ್ಕೆ ಇದು.
ಆಮೇಲೆ ಪಾಂಡ್ಸ್ ಪೌಡರು ಇದನ್ನು ತಂದಿದ್ದೀನಿ, ನೋಡ್ಬೇಕು ಇದು ಯಾವ ರೀತಿ ಬರುತ್ತಂತ. ಯಾವಾಗಲೂ ಪಿಂಕ್ ಕಲರ್ ಇರೋ ಡಬ್ಬಿ ತೊಗೊಂಬರ್ತಾ ಇದ್ವಿ, ಬಟ್ ಈ ಸಲ ಪರ್ಪಲ್ ಕಲರಿನ ತಂದಿದ್ವಿ. ಮ್ಯಾಜಿಕ್ ಅಂತಂದೇನು ಬರ್ದಿದ್ದಾರೆ, ನೋಡೋಣ ಏನು ಮ್ಯಾಜಿಕ್ ಮಾಡುತ್ತೋ ಗೊತ್ತಿಲ್ಲ. ಅದಾದಮೇಲೆ Boost, so Boost packet
ಏನಮ್ಮ? ಯಾಕಮ್ಮ ಹಂಗೆ ಅನ್ಬಾರ್ದಮ್ಮ, ತಿನ್ಬೇಕಮ್ಮ.
box ತೊಗೊಂಬಂದ್ರೆ ಏನಾಗುತ್ತೆ ಅಂದರೆ ಸುಮ್ಮನೆ ತೊಗೊಂಡು ತಿಂತಾ ಇರ್ತಾರೆ, ಅದಕ್ಕೋಸ್ಕರ ಪ್ಯಾಕೆಟ್ ತಂದಿದ್ದೀನಿ.
ಶೀತ ಕೆಮ್ಮಲ್ಲಿ ಯಾವತ್ತ ತಿನ್ನಕ್ಕಾಗಲ್ಲ, ನಿಧಾನ ತಿನ್ಬೇಕು.
ಪ್ಯಾಕೆಟ್ನೇ ಹಾಲಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಕುಡಿತಾರೆ, ಅದಕ್ಕೆ ಬೂಸ್ಟ್ ಪ್ಯಾಕೆಟು.
ಹಂಗೆ ಮಾಡಬಾರ್ದು, ನಿಧಾನ ಬೇಕು, ತಿನ್ಬೇಕು.
ಅದಾದಮೇಲೆ ಪುಳಿಯೋಗರೆ ಪ್ಯಾಕೆಟು
ಧೂಳು ಮತ್ತೆ ಬಾಯಿ ಇಟ್ಕೊಂತಿದ್ದಿ.
ತ್ರೀ ಒನ್ ಮೂರು ತೊಗೊಂಡ್ರೆ ಒನ್ ಫ್ರೀ ಇತ್ತು, ಅದಕ್ಕೆ ಇದು ಪುಳಿಯೋಗರೆ ಪ್ಯಾಕೆಟು. ಏನಾಯ್ತಮ್ಮ?
ಕೆಮ್ಮು ಭಾಳ ಕೆಮ್ಮಕತ್ತದವ.
ನೀರು ಗುಳಿಗೆ ಹಾಕ್ತಿಂತ ಟಾನಿಕ್ ಅದು. ಕಡಲೆ ಹಿಟ್ಟು
ಬೈ ನಂದು
ಹೋಗ್ತೀನಿ. ಸರಿ, ಊಟ ಮಾಡ್ಬೋ, ಊಟ ಮಾಡು ಹೋಗು.
ಬಾಮ ಜಲ್ದಿ ಮಠ.
ಹೆಸ್ರು ಕಾಳು, ಕಡಲೆಕಾಳು, ಉದ್ದಿನಬೇಳೆ, ಆಮೇಲೆ ಕಡಲೆಬೇಳೆ.
ಅದ ಧೂಳು.
ಹ್ಞೂ, ಊಟ ಮಾಡಿ ಬರುವಂತ, ಊಟ ಮಾಡಿ ಬರುವಂತ.
ಸರಿ, ಅದನ್ನ ಹಿಡ್ಕೊಂಡು ಹೋಗು, ಅದನ್ನ ಹಿಡ್ಕೊಂಡು ಹೋಗು, ಕೀಳ್ಬೇಡ, ಅದನ್ನ ಹಿಡ್ಕೊಂಡು ಹೋಗಿ ಊಟ ಮಾಡ್ಬಾ.
ಒಂದು ಬಾಯಾಗ ಇಡಿಸ್ಕೊಂಬ. ಹ್ಞೂ, ಬಾ, ಒಂದು ಗುಕ್ಕು ಬಾಯಾಗ ಇಡಿಸ್ಕೊಂಬ. ಒಂದು ಹ್ಞೂ, ಜಲ್ದಿ ಊಟ ಮಾಡಿ ಜಲ್ದಿ ಬಾ.
ಊಟನೇ ಮಾಡ್ತಾ ಇಲ್ಲ ಅವಳು, ಸುಮ್ಮನೆ ಅಡ್ಡಾಡ್ತಾ ಇದ್ದಾಳೆ ಅಲ್ಲಿಂದ ಇಲ್ಲಿಗೆ. ಮತ್ತೆ ಸಕ್ಕರೆ.
ಜಲ್ದಿ ಬರ್ತದೆ ತಡೀಲಿ.
ಸೊ ಎಲ್ಲ ಸ್ವಲ್ಪ ಸ್ವಲ್ಪನೇ ತಂದ್ಕೊಂಡಿದ್ದೀನಿ, ಯಾಕಂದ್ರೆ ಎಲ್ಲ ಹತ್ರ ಇರ್ತಾವಲ್ಲ, ಹಂಗಾಗಿ ನಮ್ಗೆ ಏನೋ ಖಾಲಿ ಆಯ್ತಂದ್ರೆ ಅವಾಗಿಂದ ಅವಾಗಲೇ ಹೋಗಿ ತಂದ್ಕೊಂತೀವಿ. ಅದಕ್ಕೋಸ್ಕರ ಎಷ್ಟು ಬೇಕಷ್ಟೇ ಎಲ್ಲ ಕಾಲು ಕೆ ಜಿ ಕಾಲು ಕೆ ಜಿ ಹಂಗೆ ತಂದಿದ್ದೀನಿ ಕಾಳು ಅವೆಲ್ಲ.
ಎಷ್ಟದ ಎಣಸಪ್ಪ ಅಲ್ಲೇ ಕೂತು ಒಂದಕ್ಕೆ ಎಣಸು.
ಮತ್ತು ಇದು ಬೇಳೆ ಮಾತ್ರ ಅರ್ಧ ಕೆ ಜಿ ತಂದಿದ್ದೀವಿ, ಸಾಂಬಾರಿಗಂತೂ ಬೇಕೇ ಬೇಕಲ್ಲ. ಮತ್ತು ಗೋಧಿ ಹಿಟ್ಟು,
ಕ್ಲೀನಾಗಿ ಎಣಸು, ಅಲ್ಲಿ ಜೇತ ಬಲ್ಲಿ ಎಣಸು.
ಅದಾದಮೇಲೆ ಇಡ್ಲಿ ರವೆ,
ಊಟ ಮಾಡಕತ್ತೈತಿ ಬಡೆ ಎತ್ತ ಇಟ್ಕ ಎಣಸಂತ ಹಾಂ, ಅಲ್ಲೇ ಎಣಸು.
ಇಡ್ಲಿ ರವೆ ಇದು ಗೋಧಿ ಹಿಟ್ಟು, ಇವೆರಡು
ಬಿಟ್ಟು ಬಿಟ್ಟು ಎಣಸ್ಬಾರ್ದು, ಬಿಟ್ಟು ಬಿಟ್ಟು ಎಣಸ್ಬಾರ್ದು, ಕ್ಲೀನಾಗಿ ಕೌಂಟ್ ಮಾಡು.
ಇಷ್ಟು ತಂದಿದ್ದೀವಿ. ಮೇನ್ ನಮ್ಗೆ ಏನು ಬೇಕೋ ಅದನ್ನ ಮಾತ್ರ ತಂದಿದ್ದೀನಿ, ಜಾಸ್ತಿ ತಂದಿಲ್ಲ ಏನು ಕೂಡ. ಏನಾದ್ರು ಅಕಸ್ಮಾತ್ ಕಡಿಮೆ ಬಿತ್ತು ಅಂದರೆ ತೊಗೊಂಬರ್ತೀವಿ. ಮತ್ತು ನಮ್ಮ ಮನೆಯವ್ರು ಸ್ವಲ್ಪ ದಿನಸಿ ಸಾಮಾನು ತಂದು ಕೊಟ್ಟಿರೋದು ಹಾಗೆ ಇಟ್ಟಿದ್ದೀನಿ, ಕೆಲವೊಂದು ಸಾಮಾನುಗಳು ಹಂಗೆ ಇದಾವು, ಅದನ್ನೆಲ್ಲ ನೋಡಿಕೊಂಡು ನಾಳೆ ಮತ್ತೆ ಬಾಕ್ಸ್ಗಳಿಗೆಲ್ಲ ಹಾಕ್ಬಿಟ್ಟು ಮತ್ತೆ ಜೋಡಿಸಿ ಇಟ್ಕೋತೀನಿ. ಸೊ ಇಷ್ಟು ನಮ್ಮದು ದಿನಸಿ ಸಾಮಾನ. ಈ ದಿನಸಿ ಸಾಮಾನ ನಾವು ಆರಾಮಾಗಿ ಒಂದು ಹದಿನೈದು ದಿನ ಇಲ್ಲ ಒಂದು ಇಪ್ಪತ್ತು ದಿನದವರೆಗೂ ಯೂಸ್ ಮಾಡ್ಕೋತೀವಿ. ಇನ್ನೂ ಜಾಸ್ತಿನೇ ಆಗುತ್ತೆ, ಸ್ವಲ್ಪ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೋತಾ ಹೋದರೆ ಅಳತಿ ಪ್ರಕಾರ ಆರಾಮಾಗಿ ಮಾಡ್ಕೋಬೋದು.
ಸಾಕಾ?
ಇದೊಂದು ಕ್ಯಾನ್ ಬಂದ್ಬಿಟ್ಟು ನಮಗೆ ಒಂದು ಮಂತ್ ಒಂದು ತಿಂಗಳಂತೂ ಯೂಸ್ ಮಾಡ್ಕೋತೀವಿ.
ಇಡಿ ಪೋ, ಕುಡಿ ಬಾ. ಮತ್ತೆ ಕುಡಿ, ಕ್ಲೀನಾಗಿ ಕುಡಿ. ಹಾಲು ಏನಾರು ಮಾಡ್ಕೊಂತೀನಿ.
ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ತಡಿ ತಡಿ, ಬೀಳೋದಾಗಿತ್ತು ಇದ್ರಾಗ.
ತುಂಬ ಗಲಾಟೆ ಮಾಡ್ತಾ ಇದ್ದಾರೆ. ನಾಳೆ ವಿಡಿಯೋ ಮತ್ತೆ ಸಿಗ್ತೀನಿ. ಬಾಯ್.